ಪೊಲೀಸ್ ರಪ್ಪಂದು.
ಇನ್ನೊಂದ್ ಹಾಕ್ರಿ.
ಮುಂದೆ ಆ ಕಡೆ ಆ ಕಡೆ ಮುಂದೆ.
ಏ, ಬ್ಯಾರೆ ಬಾಲ್ ಕೊಡ್ರು. ಏ, ಬರ್ತಾವ ಸರ್, ಬಾಲ್ ಅದಾವ.
ಬಂತ್ ನೋಡು, ಬಂತ್ ನೋಡು.
ಅದು ಸ್ಪೀಚ್ ವಿಡಿಯೋ ಮಾಡಿ ಏನ
ಆಡ್ರಿ, ಬಂತ್ರ.
ಕಳ್ಸಲ್ಲ ಅದು ಸ್ಪೀಚ್ ಮಾಡಿದ ವಿಡಿಯೋ.
ಏ ಹನುಮಂತ ಕೊಡು ಬಾಲ್. ಏ ಹನುಮಂತ ಕೈ ಕೊಡಲ್ ಬಾಲ್.
Double nine zero
Hanumantha ಹಾಕ.
one four three nine double zero six double zero six.
ಹ್ಮ್ nine
ಸರ್, ಮೊದಲು ಆಡ್ತಾರ, ಆಡಾಡ್ತಾರ.
ಅಂತ
ಸರ್, ಇಲ್ಲ ಅವಾಗ ಆಡ್ತೀನಿ.
ಮಾಡ್ಬಿಡ.
ಇನ್ನೊಂದ್ ಬಾಲ್ ಆಡ್ಬಿಡ್ರಿ.
ಏ, ಸೀದಾ ಹಾಕ್ರಪ್ಪ.
ಕೊಟ್ಟರಂತ ಅವ್ರ.
ವೈಟ್ ಆಗೈತಲ್ಲ.
ಬಂದ್ರ ನೋಡು, ಕೊಡ ಬಂದ್ರ ನೋಡು, ತೊಗೊಂಬಂತ ನೋಡು.
ಅಣ್ಣ, ಪ್ಲೇಯಿಂಗ್ ಲೆವೆನ್.
ಸ್ಮರಣಾರ್ಥವಾಗಿ ನಡೀತಕ್ಕಂಥ ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ನ ಉದ್ಘಾಟನಾ ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಈ ಭಾಗದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಸತೀಶ್ ಮೇರ್ವಾಡಿ ಅವರೇ ಹಾಗೂ ಇನ್ನೊಬ್ಬ ಯುವ ನಾಯಕರು ನನ್ನ ಸೋದರಾಗಿರ್ತಕ್ಕಂಥ ಸಂಕಲ್ಪ ಶೆಟ್ಟರ್ ಅವರೇ ಮತ್ತು ಈ ಭಾಗದ ಹಿರಿಯ ಮುಖಂಡರು ನನ್ನ ಸೋದರಾಗಿರ್ತಕ್ಕಂಥ ಶಿವಣ್ಣ ಹಿರೇಕೆರೂರು ಅವರೇ ಹಾಗೂ ಉಮೇಶ್ ಜೋಶಿ ಅವರೇ ಹಾಗೂ ಸಂಭಾಜಿ ಅವರೇ ಹಾಗೂ ಈ ಒಂದು ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಹುಬ್ಬಳ್ಳಿ ಧಾರವಾಡ ನಗರದ ಎಲ್ಲ ಕ್ರೀಡಾ ಪಟುಗಳೇ ಹಾಗೂ ಕ್ರೀಡಾ ಅಭಿಮಾನಿಗಳು, ಇವತ್ತಿನ ದಿವಸ ಇವತ್ತು ಇಡೀ ದೇಶದಲ್ಲಿ ಮತ್ತು ರಾಷ್ಟ್ರದಲ್ಲಿ ಬಹಳ ಉತ್ತಮವಾಗಿರ್ತಕ್ಕಂಥ ಒಂದು ವಾತಾವರಣ ಇವತ್ತು ನಿರ್ಮಾಣ ಆಗಿರ್ತಕ್ಕಂಥದ್ದು. ಕೊರೋನಾದಿಂದ ಇನ್ನೂ ಹೊರಗಡೆ ಬರ್ತಾ ಇರ್ತಕ್ಕಂಥ ದಿವಸದಲ್ಲಿ ಕೂಡ ಇವತ್ತು ಒಂದು ಕ್ರಿಕೆಟ್ ಅನ್ನ ಇವತ್ತು ಆಡ್ತಕ್ಕಂಥ ಒಂದು ಸಂಕಲ್ಪವನ್ನು ಮಾಡಿದ್ದಾರೆ ನಮ್ಮ ಸಾಜಿದ್ ಹಿರೇಕೆರೂರು. ಬಹಳ ವಿಶೇಷವಾಗಿ ಅವರು ಒಬ್ಬ ಉತ್ತಮ ಕ್ರೀಡಾಪಟುವಾಗಿ ಕ್ರಿಕೆಟ್ನಲ್ಲಿ ಬಹಳ ಒಂದು ಆಸಕ್ತಿಯನ್ನು ಹೊಂದಿರತಕ್ಕಂಥದ್ದು. ಅವರು, ಶಿವಣ್ಣ, ನಾನು ಮತ್ತು ವಿಶೇಷವಾಗಿ ಸಂಭಾಜಿ ದಳವಿ ಅವರು, ನಾವೆಲ್ಲರೂ ಒಂದೇ ಗ್ರೌಂಡಿನಲ್ಲಿ ಎದುರು ಬದುರು ಟೀಮ್ ಆಗಿ ನಾವು ಆಟವನ್ನ ಒಂದು ಕ್ರೀಡಾ ಮನೋಭಾವನೆಯನ್ನ ಬೆಳೆಸ್ಕೊಂಡು ಇವತ್ತು ಒಂದು ಸಮಾಜದಲ್ಲಿ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇವತ್ತು ನಿಮ್ಮೆಲ್ಲರಿಗೂ ಕೂಡ.